ನಮಸ್ಕಾರ ಸ್ನೇಹಿತರೆ, ನಮ್ಮ Motivation Manvanthara ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನೀವಿನ್ನೂ ನಮ್ಮ ಚಾನೆಲ್ಗೆ ಹೊಸಬರಾಗಿದ್ರೆ ಈಗಲೇ ನಮ್ಮ ಚಾನೆಲ್ ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಬಟನ್ ಅನ್ನು ಕ್ಲಿಕ್ ಮಾಡುವುದನ್ನು ಮರೆಯಬೇಡಿ. ದೇವರು ನಿನ್ನೊಳಗೇ ಇದ್ದಾನೆ, ಅವನನ್ನು ಹುಡುಕು. ಈ ಒಂದು ವಾಕ್ಯ ಕೇಳಲು ಬಹಳ ಸರಳವಾಗಿ ಕಾಣಬಹುದು, ಆದರೆ ಇದರೊಳಗೆ ಅಡಗಿರುವ ಅರ್ಥ ಮಾತ್ರ ಸಾಗರದಷ್ಟು ಆಳವಾಗಿದೆ. ನಾವು ಜೀವನದಲ್ಲಿ ಎಷ್ಟು ದೂರ ಹೋಗುತ್ತೇವೋ, ಎಷ್ಟು ಹುಡುಕುತ್ತೇವೋ, ಎಷ್ಟು ಓಡುತ್ತೇವೋ, ಅಷ್ಟೇ ಹೆಚ್ಚಾಗಿ ದೇವರನ್ನು ನಮ್ಮಿಂದ ದೂರವಿಟ್ಟುಕೊಳ್ಳುತ್ತೇವೆ. ದೇವರು ಎಂದರೆ ದೇವಸ್ಥಾನ, ದೇವರು ಎಂದರೆ ವಿಗ್ರಹ, ದೇವರು ಎಂದರೆ ಪರ್ವತ, ನದಿ, ಗುರು, ಗ್ರಂಥ ಎಂದು ಹೊರಗಿನ ಜಗತ್ತಿನಲ್ಲಿ ಹುಡುಕುತ್ತೇವೆ. ಆದರೆ ನಮ್ಮನ್ನು ಹುಟ್ಟಿಸಿದ, ನಮ್ಮನ್ನು ನಡೆಸುತ್ತಿರುವ, ನಮ್ಮ ಉಸಿರಿನೊಳಗೆ ನೆಲೆಸಿರುವ ಆ ಶಕ್ತಿ ನಮ್ಮೊಳಗೇ ಇದೆ ಎಂಬ ಸತ್ಯವನ್ನು ಮರೆತು ಬಿಡುತ್ತೇವೆ. ಮನುಷ್ಯನ ಜೀವನದ ಅತಿದೊಡ್ಡ ವಿಪರ್ಯಾಸವೇ ಇದು. ಕಣ್ಣುಗಳಿದ್ದರೂ ಕಾಣದಂತೆ, ಕಿವಿಗಳಿದ್ದರೂ ಕೇಳದಂತೆ, ಹೃದಯವಿದ್ದರೂ ಅನುಭವಿಸದಂತೆ ಬದುಕುವುದು. ನಾವು ಬಾಲ್ಯದಿಂದಲೇ ಕಲಿತಿರುವುದು ಏನು? ದೇವರನ್ನು ಬೇಡಿಕೊಳ್ಳಬೇಕು, ದೇವರಿಗೆ ಕೈಮುಗಿಯಬೇಕು, ದೇವರು ಕೊಟ್ಟರೆ ಸಿಗುತ್ತದೆ, ಇಲ್ಲದಿದ್ದರೆ ಕಷ್ಟ. ಆದರೆ ಯಾರೂ ನಮಗೆ ಒಂದು ಪ್ರಶ್ನೆ ಕೇಳಿಸಲಿಲ್ಲ, ನಿನ್ನೊಳಗಿನ ದೇವರನ್ನು ನೀನು ಯಾವಾಗ ಕೇಳಿದೆ ಎಂದು. ನಿನ್ನೊಳಗಿನ ಆ ಶಕ್ತಿಯನ್ನು ನೀನು ಯಾವಾಗ ಜಾಗೃತಗೊಳಿಸಿದೆ? ಜೀವನದಲ್ಲಿ ನೀನು ಅನುಭವಿಸುವ ನೋವು, ಸಂತೋಷ, ಸೋಲು, ಗೆಲುವು ಎಲ್ಲವೂ ಹೊರಗಿನ ದೇವರ ಆಟವಲ್ಲ, ಅದು ನಿನ್ನೊಳಗಿನ ಸ್ಥಿತಿಯ ಪ್ರತಿಬಿಂಬ. ಮನಸ್ಸು ಅಶಾಂತವಾಗಿದ್ದರೆ ದೇವರು ದೂರವೆನಿಸುತ್ತಾನೆ, ಮನಸ್ಸು ಶಾಂತವಾಗಿದ್ದರೆ ದೇವರು ಹತ್ತಿರವೆನಿಸುತ್ತಾನೆ. ಆದರೆ ಸತ್ಯ ಏನೆಂದರೆ ದೇವರು ಎಂದಿಗೂ ದೂರ ಹೋಗಿಲ್ಲ, ನಾವು ಮಾತ್ರ ನಮ್ಮಿಂದಲೇ ದೂರವಾಗಿದ್ದೇವೆ. ಪ್ರಾಚೀನ ಋಷಿಗಳು ಏನು ಹೇಳಿದರು? ಅಹಂ ಬ್ರಹ್ಮಾಸ್ಮಿ ಎಂದರು. ನಾನು ಬ್ರಹ್ಮ. ಇದು ಅಹಂಕಾರದ ಮಾತಲ್ಲ, ಇದು ಜ್ಞಾನೋದಯದ ಘೋಷಣೆ. ನಿನ್ನೊಳಗಿನ ಆತ್ಮವೇ ಆ ಪರಮಾತ್ಮನ ಅಂಶ ಎಂದು ಅರಿತಾಗ ಭಯ ಕರಗುತ್ತದೆ, ಅನುಮಾನ ಕರಗುತ್ತದೆ, ಅಸಹಾಯತೆ ಕರಗುತ್ತದೆ. ಆದರೆ ನಾವಿದನ್ನು ಅರಿಯಲು ಸಮಯ ತೆಗೆದುಕೊಳ್ಳುವುದಿಲ್ಲ. ನಾವು ಬೆಳಗ್ಗೆ ಎದ್ದು ಓಡಾಟ ಆರಂಭಿಸುತ್ತೇವೆ, ರಾತ್ರಿ ದಣಿದು ಬಿದ್ದಾಗ ನಿದ್ದೆಗೆ ಜಾರುತ್ತೇವೆ. ಈ ನಡುವೆ ಒಂದು ಕ್ಷಣವೂ ನಿನ್ನೊಳಗೆ ನೋಡುವ ಪ್ರಯತ್ನ ಮಾಡುವುದಿಲ್ಲ. ಒಳಗೆ ನೋಡುವುದು ಭಯಂಕರವೆನಿಸುತ್ತದೆ, ಏಕೆಂದರೆ ಅಲ್ಲಿ ನಿನ್ನ ನಿಜ ಮುಖ ಕಾಣಿಸುತ್ತದೆ. ಅಲ್ಲಿ ನಿನ್ನ ತಪ್ಪುಗಳು, ನಿನ್ನ ಭಯಗಳು, ನಿನ್ನ ಆಸೆಗಳು, ನಿನ್ನ ಅಸೂಯೆಗಳು ಎಲ್ಲವೂ ನಿನ್ನ ಮುಂದೆ ನಿಲ್ಲುತ್ತವೆ. ಅದನ್ನು ಎದುರಿಸುವ ಧೈರ್ಯ ನಮಗಿಲ್ಲ. ಆದ್ದರಿಂದ ದೇವರನ್ನು ಹೊರಗೆ ಹುಡುಕುತ್ತೇವೆ, ಒಳಗೆ ನೋಡದಿರಲು.
ನಿನ್ನ ಜೀವನದಲ್ಲಿ ಯಾವಾಗಲಾದರೂ ನೀನು ಸಂಪೂರ್ಣವಾಗಿ ಒಂಟಿಯಾಗಿದ್ದಂತೆ ಅನುಭವಿಸಿದ್ದೀಯಾ? ಎಲ್ಲರೂ ಇದ್ದರೂ ಯಾರೂ ಇಲ್ಲವೆನಿಸಿದ ಕ್ಷಣಗಳು ಬಂದಿವೆಯಾ? ಆ ಕ್ಷಣಗಳಲ್ಲಿ ನೀನು ದೇವರನ್ನು ಹೆಚ್ಚು ಹುಡುಕಿದ್ದೀಯಾ? ಆದರೆ ಆ ಕ್ಷಣಗಳಲ್ಲಿ ದೇವರು ನಿನ್ನೊಳಗೇ ನಿನ್ನೊಂದಿಗೆ ಕುಳಿತಿದ್ದನು ಎಂಬುದನ್ನು ನೀನು ಅರಿತಿಲ್ಲ. ನಿನ್ನ ಕಣ್ಣೀರು ಬೀಳುವಾಗ, ನಿನ್ನ ಹೃದಯ ಒಡೆಯುವಾಗ, ನಿನ್ನ ಆತ್ಮ ಮೌನವಾಗಿ ಅಳುವಾಗ ಆ ಮೌನದೊಳಗೆ ದೇವರು ನಿನ್ನನ್ನು ಅಪ್ಪಿಕೊಂಡಿದ್ದ. ಆದರೆ ನೀನು ಆ ಮೌನವನ್ನು ಕೇಳಿಕೊಂಡಿಲ್ಲ. ಶಬ್ದದತ್ತ, ಜನರತ್ತ, ಸಮಾಧಾನದ ಹೊರಗಿನ ಮಾರ್ಗಗಳತ್ತ ಓಡಿದೆ. ದೇವರು ನಿನ್ನೊಳಗೇ ಇದ್ದಾನೆ ಎಂದರೇನು? ಅದು ಒಂದು ತತ್ವ, ಒಂದು ಭಾವನೆ, ಒಂದು ಅನುಭವ. ಅದು ನಿನ್ನ ಅಂತರಾತ್ಮದ ಧ್ವನಿ. ನೀನು ತಪ್ಪು ಮಾಡಬೇಕೆಂದು ಹೊರಟಾಗ ಒಳಗಿಂದ ಒಂದು ಧ್ವನಿ ತಡೆಯುತ್ತದೆ, ಇದು ಸರಿಯಲ್ಲ ಎಂದು ಹೇಳುತ್ತದೆ. ನೀನು ಕುಸಿದು ಬೀಳುವಾಗ ಒಳಗಿಂದಲೇ ಒಂದು ಶಕ್ತಿ ಎದ್ದು ನಿಲ್ಲಲು ಪ್ರೇರೇಪಿಸುತ್ತದೆ. ನೀನು ಯಾರಿಗೂ ಹೇಳಲಾಗದ ನೋವನ್ನು ಹೊತ್ತಾಗ ಯಾರೂ ಕಾಣದಂತೆ ನಿನ್ನ ಕಣ್ಣೀರು ಒರೆಸುವ ಶಕ್ತಿ ಅದು. ಅದೇ ದೇವರು. ಆದರೆ ನಾವು ಆ ಧ್ವನಿಯನ್ನು ಕಡೆಗಣಿಸುತ್ತೇವೆ. ಲೋಕ ಏನು ಹೇಳುತ್ತದೆ ಎಂಬುದಕ್ಕೆ ಹೆಚ್ಚು ಮೌಲ್ಯ ಕೊಡುತ್ತೇವೆ. ಒಳಗಿನ ದೇವರ ಮಾಟಿಗೆ ಕಡಿಮೆ. ಪರಂಪರೆಯಲ್ಲಿ ನಮ್ಮ ಹಿರಿಯರು ಹೇಳಿದ ಮಾತುಗಳೆಲ್ಲ ಖಾಲಿ ಉಪದೇಶಗಳಲ್ಲ. ಮನಃಶುದ್ಧೀರಿ ದೇವಾಲಯ ಎಂದರು. ಮನಸ್ಸು ಶುದ್ಧವಾಗಿದ್ದರೆ ದೇವಾಲಯದ ಅಗತ್ಯವೇ ಇಲ್ಲ ಎಂದರ್ಥವಲ್ಲ. ಆದರೆ ಮನಸ್ಸು ಅಶುದ್ಧವಾಗಿದ್ದರೆ ಸಾವಿರ ದೇವಸ್ಥಾನಕ್ಕೂ ಹೋದರೂ ಶಾಂತಿ ಸಿಗುವುದಿಲ್ಲ ಎಂಬ ಸತ್ಯ. ಇಂದಿನ ಕಾಲದಲ್ಲಿ ನಾವು ಎಲ್ಲವನ್ನೂ ಹೊರಗೆ ಅಳೆತೇವೆ. ಹಣ, ಹುದ್ದೆ, ಹೆಸರು, ಮಾನ. ಆದರೆ ಒಳಗಿನ ಸ್ಥಿತಿಯನ್ನು ಅಳೆಯುವ ಪ್ರಯತ್ನ ಮಾಡುವುದಿಲ್ಲ. ಒಳಗೆ ಗೊಂದಲವಿದ್ದರೆ ಹೊರಗೆ ಎಲ್ಲವೂ ಇದ್ದರೂ ಖಾಲಿತನವೇ. ಒಳಗೆ ಶಾಂತಿ ಇದ್ದರೆ ಹೊರಗೆ ಏನೂ ಇಲ್ಲದಿದ್ದರೂ ತೃಪ್ತಿಯೇ. ಈ ಭಾಗದ ಅಂತ್ಯದಲ್ಲಿ ಒಂದೇ ಒಂದು ವಿಚಾರವನ್ನು ಮನಸ್ಸಿನಲ್ಲಿ ಇಟ್ಟುಕೊಳ್ಳಿ. ದೇವರನ್ನು ಹುಡುಕಲು ನೀನು ದೂರ ಹೋಗಬೇಕಾಗಿಲ್ಲ. ನಿನ್ನೊಳಗೆ ಒಂದು ಕ್ಷಣ ನಿಲ್ಲು. ನಿನ್ನ ಉಸಿರನ್ನು ಅನುಭವಿಸು. ನಿನ್ನ ಹೃದಯದ ತಾಳವನ್ನು ಕೇಳು. ಆ ಮೌನದಲ್ಲಿ ನಿನ್ನನ್ನು ನೀನು ಕಾಣಲು ಪ್ರಾರಂಭಿಸಿದ ಕ್ಷಣದಿಂದಲೇ ದೇವರು ನಿನಗೆ ಪರಿಚಿತನಾಗುತ್ತಾನೆ.
ದೇವರು ನಿನ್ನೊಳಗೇ ಇದ್ದಾನೆ ಎಂಬ ಸತ್ಯವನ್ನು ಒಪ್ಪಿಕೊಳ್ಳುವುದು ಸುಲಭದ ಮಾತಲ್ಲ. ಏಕೆಂದರೆ ಈ ಒಪ್ಪಿಗೆಯ ಜೊತೆಗೆ ಒಂದು ದೊಡ್ಡ ಜವಾಬ್ದಾರಿಯೂ ಬರುತ್ತದೆ. ದೇವರು ಹೊರಗಿದ್ದಾನೆ ಎಂದು ನಂಬಿದರೆ ತಪ್ಪುಗಳ ಹೊಣೆ ಯಾರ ಮೇಲಾದರೂ ಹಾಕಬಹುದು. ನನ್ನ ಜೀವನ ಹೀಗಾಗಿದೆ, ನನ್ನ ಪರಿಸ್ಥಿತಿ ಹೀಗಾಗಿದೆ, ನನ್ನ ಕಷ್ಟಕ್ಕೆ ಕಾರಣ ದೇವರು, ಭಾಗ್ಯ, ಕಾಲ, ಜನ ಎಂದು ಹೇಳಬಹುದು. ಆದರೆ ದೇವರು ನಿನ್ನೊಳಗೇ ಇದ್ದಾನೆ ಎಂದು ಅರಿತ ಕ್ಷಣದಿಂದ ನಿನ್ನ ಜೀವನದ ಹೊಣೆ ನಿನ್ನ ಕೈಗೆ ಬರುತ್ತದೆ. ಇದು ಭಯಂಕರವೂ ಹೌದು, ಶಕ್ತಿದಾಯಕವೂ ಹೌದು. ಭಯಂಕರ ಏಕೆಂದರೆ ತಪ್ಪಿಸಿಕೊಳ್ಳಲು ಜಾಗವಿಲ್ಲ. ಶಕ್ತಿದಾಯಕ ಏಕೆಂದರೆ ಬದಲಾಯಿಸಲು ಶಕ್ತಿಯೂ ನಿನ್ನಲ್ಲೇ ಇದೆ. ನಾವು ಯಾಕೆ ಒಳಗಿನ ದೇವರನ್ನು ಕಾಣುವುದಿಲ್ಲ? ಕಾರಣ ಬಹಳ ಸರಳ. ನಮ್ಮ ಮನಸ್ಸು ಯಾವಾಗಲೂ ಹೊರಗಿನ ಶಬ್ದಗಳಿಂದ ತುಂಬಿರುತ್ತದೆ. ಮೊಬೈಲ್, ಮಾತು, ಚಿಂತನೆ, ಭಯ, ಹೋಲಿಕೆ, ಅಸೂಯೆ, ಆಸೆ, ಈ ಎಲ್ಲವೂ ಮನಸ್ಸನ್ನು ಮಾರುಕಟ್ಟೆಯಂತೆ ಗದ್ದಲಗೊಳಿಸುತ್ತವೆ. ಗದ್ದಲದ ನಡುವೆ ಮೌನದ ಧ್ವನಿ ಕೇಳಿಸಿಕೊಳ್ಳುವುದೇ ಇಲ್ಲ.
ದೇವರು ಮಾರುಕಟ್ಟೆಯಲ್ಲಿ ಕೂಗಿ ಕರೆಯುವುದಿಲ್ಲ, ಅವನು ಮೌನದಲ್ಲಿ ಕಾದಿರುತ್ತಾನೆ. ಆದರೆ ನಾವು ಮೌನವನ್ನು ಭಯಪಡುತ್ತೇವೆ. ಒಂಟಿತನವನ್ನು ಸಹಿಸಿಕೊಳ್ಳಲಾಗದೆ ನಿರಂತರವಾಗಿ ಯಾವುದೋ ಒಂದು ಶಬ್ದ, ಯಾವುದೋ ಒಂದು ವ್ಯಸ್ತತೆಯನ್ನು ಹುಡುಕುತ್ತೇವೆ. ಇದರಿಂದ ಒಳಗಿನ ದೇವರ ಧ್ವನಿ ನಿಧಾನವಾಗಿ ಮಸುಕಾಗುತ್ತದೆ. ನಿನ್ನ ಜೀವನದಲ್ಲಿ ಯಾವಾಗಲಾದರೂ ನೀನು ತೀರಾ ತಪ್ಪು ದಾರಿಯಲ್ಲಿ ಹೋಗುತ್ತಿದ್ದೇನೆ ಎಂದು ಒಳಗಿಂದಲೇ ಅರಿತ ಕ್ಷಣ ಬಂದಿದೆಯಾ? ಯಾರೂ ಹೇಳದಿದ್ದರೂ, ಯಾರೂ ಪ್ರಶ್ನಿಸದಿದ್ದರೂ ನಿನ್ನೊಳಗೆ ಒಂದು ಅಸ್ವಸ್ಥತೆ ಹುಟ್ಟಿದ ಕ್ಷಣಗಳು ಬಂದಿರಬಹುದು. ಅದೇ ಒಳಗಿನ ದೇವರ ಎಚ್ಚರಿಕೆ. ಆದರೆ ನಾವು ಅದನ್ನು ಮರೆಮಾಚುತ್ತೇವೆ. ಎಲ್ಲರೂ ಹಾಗೆ ಮಾಡ್ತಾರೆ, ಇದು ಕಾಲದ ಆಟ, ನಾನು ಏನು ಮಾಡಲಿ ಎಂದು ಸಮರ್ಥನೆ ಕೊಡುತ್ತೇವೆ. ಹೀಗೆ ಹೀಗೆ ಒಳಗಿನ ಧ್ವನಿಯನ್ನು ಕಡೆಗಣಿಸಿದಂತೆ ಅದು ನಿಧಾನವಾಗಿ ಮೌನವಾಗುತ್ತದೆ. ದೇವರು ಕೋಪಗೊಂಡು ಓಡಿಬಿಟ್ಟನೆಂದಲ್ಲ, ನಾವು ಅವನ ಮಾತು ಕೇಳದ ಅಭ್ಯಾಸ ಮಾಡಿಕೊಂಡಿದ್ದೇವೆ ಅಷ್ಟೇ. ಪರಂಪರೆಯ ಜ್ಞಾನದಲ್ಲಿ ಒಂದು ಸೂಕ್ಷ್ಮವಾದ ಸಂದೇಶ ಇದೆ. ದೇವರನ್ನು ಕಾಣಲು ತಪಸ್ಸು ಬೇಕು ಎಂದರು. ಈ ತಪಸ್ಸು ಅರಣ್ಯಕ್ಕೆ ಹೋಗುವುದಲ್ಲ, ದಿನಗಟ್ಟಲೆ ಕಣ್ಣು ಮುಚ್ಚಿ ಕೂತುಕೊಳ್ಳುವುದಲ್ಲ. ತಪಸ್ಸು ಎಂದರೆ ನಿನ್ನ ಮೇಲೆ ನಿನ್ನ ಗಮನ. ನೀನು ಯಾಕೆ ಕೋಪಗೊಂಡೆ, ಯಾಕೆ ಅಸೂಯಪಟ್ಟೆ, ಯಾಕೆ ಭಯಪಟ್ಟೆ ಎಂದು ನಿನ್ನೊಳಗೆ ನೀನೇ ಪ್ರಶ್ನಿಸುವ ಧೈರ್ಯ. ಇದು ಬಹಳ ಕಠಿಣವಾದ ತಪಸ್ಸು. ಏಕೆಂದರೆ ಇಲ್ಲಿ ನೀನು ನಿನ್ನನ್ನೇ ಎದುರಿಸಬೇಕು, ನಿನ್ನೊಳಗಿನ ಅಂಧಕಾರವನ್ನು ಒಪ್ಪಿಕೊಳ್ಳಬೇಕು. ಅದನ್ನು ಒಪ್ಪಿಕೊಂಡ ಕ್ಷಣದಿಂದಲೇ ಬೆಳಕು ಹುಟ್ಟುತ್ತದೆ. ಬೆಳಕು ಎಂದರೆ ದೇವರ ಸಾನ್ನಿಧ್ಯ. ನಾವು ದೇವರನ್ನು ಹುಡುಕುತ್ತಾ ಗುರುಗಳ ಹಿಂದೆ ಓಡುತ್ತೇವೆ. ಗುರುಗಳು ಅಗತ್ಯವಿಲ್ಲ ಎನ್ನುವುದಿಲ್ಲ, ಆದರೆ ಗುರು ತೋರಿಸುವ ದಾರಿ ನಿನ್ನೊಳಗೇ ಹೋಗುತ್ತವೆ ಎಂಬುದನ್ನು ಮರೆತರೆ ಸಮಸ್ಯೆ. ಗುರು ನಿನ್ನನ್ನು ದೇವರ ಬಳಿಗೆ ಕರೆದುಕೊಂಡು ಹೋಗುವುದಿಲ್ಲ. ಗುರು ನಿನ್ನೊಳಗಿನ ದೇವರನ್ನು ನೀನು ನೋಡಿಕೊಳ್ಳಲು ಕಣ್ಣು ತೆರೆಸುತ್ತಾನೆ. ಆ ಕಣ್ಣು ತೆರೆದ ಮೇಲೆ ಮತ್ತೆ ಮತ್ತೆ ಹೊರಗೆ ಓಡಬೇಕಾಗಿಲ್ಲ. ಆದರೆ ನಾವು ಗುರುಗಳ ಮಾತನ್ನು ಹೊರಗಿನ ಉಪದೇಶವಾಗಿ ಕೇಳುತ್ತೇವೆ, ಹೊರಗಿನ ಅನುಭವವಾಗಿ ಬದುಕುವುದಿಲ್ಲ. ಅದರಿಂದ ಜ್ಞಾನ ಭಾರವಾಗುತ್ತದೆ, ಶಾಂತಿಯಾಗುವುದಿಲ್ಲ. ನಿನ್ನೊಳಗಿನ ದೇವರನ್ನು ಮುಚ್ಚಿಡುವ ಇನ್ನೊಂದು ದೊಡ್ಡ ಅಡ್ಡಿ ಎಂದರೆ ಹೋಲಿಕೆ. ಇವನು ಹೀಗಿದ್ದಾನೆ, ಅವನು ಹಾಗಿದ್ದಾನೆ, ಅವನ ಜೀವನ ಚೆನ್ನಾಗಿದೆ, ನನ್ನದು ಅಲ್ಲ ಎಂದು ನಿರಂತರ ಹೋಲಿಕೆ. ಹೋಲಿಕೆ ನಿನ್ನನ್ನು ನಿನ್ನಿಂದ ದೂರ ಮಾಡುತ್ತದೆ. ದೇವರು ನಿನ್ನೊಳಗೇ ಇದ್ದಾನೆ ಎಂದರೆ ನಿನ್ನ ದಾರಿಯೂ ನಿನ್ನದೇ. ಇನ್ನೊಬ್ಬನ ದಾರಿಯನ್ನು ನೋಡಿ ನಿನ್ನ ದಾರಿಯನ್ನು ತಿರಸ್ಕರಿಸುವುದೇ ನಿನ್ನೊಳಗಿನ ದೇವರ ಅವಮಾನ. ಪ್ರತಿಯೊಬ್ಬನ ಜೀವನವೂ ವಿಭಿನ್ನ ಪಾಠಕ್ಕಾಗಿ ರೂಪುಗೊಂಡಿದೆ. ನಿನ್ನ ಪಾಠ ನಿನಗೆ ಮಾತ್ರ. ಅದನ್ನು ಅರ್ಥಮಾಡಿಕೊಳ್ಳುವ ಶಾಂತಿ ಬಂದಾಗ ದೇವರು ನಿನ್ನೊಳಗೆ ನಗುತ್ತಾನೆ. ಈ ಭಾಗದಲ್ಲಿ ಒಂದು ಮಹತ್ವದ ಸತ್ಯವನ್ನು ಮನಸ್ಸಿನಲ್ಲಿ ಆಳವಾಗಿ ನೆಲೆಸಿಕೊಳ್ಳಿ. ದೇವರನ್ನು ಕಾಣಲು ನೀನು ಪವಿತ್ರನಾಗಬೇಕಾಗಿಲ್ಲ, ಪ್ರಾಮಾಣಿಕನಾಗಿರಬೇಕು. ನಿನ್ನ ದೌರ್ಬಲ್ಯಗಳನ್ನು ಒಪ್ಪಿಕೊಳ್ಳುವ ಪ್ರಾಮಾಣಿಕತೆ, ನಿನ್ನ ತಪ್ಪುಗಳನ್ನು ಮರೆಮಾಚದೆ ನೋಡುವ ಧೈರ್ಯ, ನಿನ್ನೊಳಗಿನ ಗೊಂದಲವನ್ನು ದೇವರ ಮುಂದೆ ಇಡುವ ಸತ್ಯತೆ. ದೇವರು ಪವಿತ್ರತೆಯಲ್ಲಲ್ಲ, ಸತ್ಯತೆಯಲ್ಲಿ ವಾಸಿಸುತ್ತಾನೆ. ನೀನು ನಿನ್ನೊಳಗೆ ನಿಜವಾಗಲು ಪ್ರಾರಂಭಿಸಿದ ದಿನದಿಂದಲೇ ದೇವರು ನಿನ್ನ ಜೀವನದಲ್ಲಿ ಸ್ಪಷ್ಟವಾಗಿ ಕೆಲಸ ಮಾಡಲು ಆರಂಭಿಸುತ್ತಾನೆ.
ದೇವರು ನಿನ್ನೊಳಗೇ ಇದ್ದಾನೆ ಎಂಬ ಸತ್ಯವನ್ನು ಬುದ್ಧಿಯಿಂದ ಅರ್ಥಮಾಡಿಕೊಳ್ಳುವುದು ಒಂದೇ, ಅದನ್ನು ಜೀವನದಲ್ಲಿ ಅನುಭವಿಸುವುದು ಮತ್ತೊಂದು. ಹೆಚ್ಚಿನವರು ಇಲ್ಲಿ ಅಡಚಣೆಗೊಳಗಾಗುತ್ತಾರೆ. ನನಗೆ ಗೊತ್ತಿದೆ ಎನ್ನುವ ಜ್ಞಾನ ಮತ್ತು ನಾನು ಬದುಕುತ್ತಿದ್ದೇನೆ ಎನ್ನುವ ಅನುಭವದ ನಡುವೆ ದೊಡ್ಡ ಅಂತರವಿದೆ. ಈ ಅಂತರವೇ ಮನುಷ್ಯನ ಅಶಾಂತಿಯ ಮೂಲ. ದೇವರು ನನ್ನೊಳಗೇ ಇದ್ದಾನೆ ಎಂದು ತಿಳಿದಿದ್ದರೂ ಜೀವನದ ಸಣ್ಣ ಸಣ್ಣ ಸಂದರ್ಭಗಳಲ್ಲಿ ನಾವದನ್ನು ಮರೆತು ಬಿಡುತ್ತೇವೆ. ಕೋಪ ಬಂದಾಗ, ಭಯ ಬಂದಾಗ, ನಷ್ಟವಾದಾಗ, ಅವಮಾನವಾದಾಗ ದೇವರು ಹೊರಗಿದ್ದಂತೆ ಕಾಣುತ್ತಾನೆ. ಆದರೆ ಅಷ್ಟೇ ಸಮಯದಲ್ಲಿ ಅವನು ನಿನ್ನೊಳಗೇ ಹೆಚ್ಚು ಸಮೀಪದಲ್ಲಿರುತ್ತಾನೆ. ನಿನ್ನೊಳಗಿನ ದೇವರನ್ನು ಅನುಭವಿಸುವ ಮೊದಲ ಹಂತವೆಂದರೆ ನಿಧಾನವಾಗುವುದು. ಈ ಕಾಲಘಟ್ಟ ನಮಗೆ ಓಡಾಡುವುದನ್ನು ಕಲಿಸಿದೆ, ನಿಲ್ಲುವುದನ್ನಲ್ಲ. ವೇಗವೇ ಯಶಸ್ಸು ಎಂಬಂತೆ ಬದುಕುತ್ತಿದ್ದೇವೆ. ಆದರೆ ಆತ್ಮ ವೇಗದಲ್ಲಿ ಮಾತನಾಡುವುದಿಲ್ಲ, ಅದು ನಿಧಾನದಲ್ಲಿ ಉಸಿರಾಡುತ್ತದೆ. ನೀನು ದಿನಕ್ಕೆ ಕನಿಷ್ಠ ಕೆಲ ಕ್ಷಣವಾದರೂ ನಿಲ್ಲಬೇಕು, ಏನೂ ಮಾಡದೆ ಕುಳಿತುಕೊಳ್ಳಬೇಕು. ಇದು ಆಲಸ್ಯವಲ್ಲ, ಇದು ಆತ್ಮದ ಸಭೆ. ಆ ಕ್ಷಣಗಳಲ್ಲಿ ನಿನ್ನ ಉಸಿರಿನ ಮೇಲೆ ಗಮನ ಕೊಡು. ಉಸಿರು ಒಳಗೆ ಬರುತ್ತಿದೆ, ಹೊರಗೆ ಹೋಗುತ್ತಿದೆ. ಯಾವುದೇ ಮಂತ್ರ ಬೇಡ, ಯಾವುದೇ ಪದ ಬೇಡ. ಈ ಉಸಿರೇ ಜೀವದ ಸಾಕ್ಷಿ. ಈ ಉಸಿರಿನಲ್ಲೇ ದೇವರು ಕೆಲಸ ಮಾಡುತ್ತಿದ್ದಾನೆ ಎಂಬುದನ್ನು ಅರಿಯುವ ಕ್ಷಣದಿಂದ ನಿನ್ನೊಳಗಿನ ದೂರ ಕಡಿಮೆಯಾಗಲು ಆರಂಭಿಸುತ್ತದೆ. ನಾವು ದೇವರನ್ನು ದೊಡ್ಡ ದೊಡ್ಡ ಅನುಭವಗಳಲ್ಲಿ ಹುಡುಕುತ್ತೇವೆ. ಯಾವುದೋ ಅತೀಂದ್ರಿಯ ಅನುಭವ, ಯಾವುದೋ ದೃಶ್ಯ, ಯಾವುದೋ ಕಂಪನ. ಆದರೆ ದೇವರು ಸಣ್ಣ ಸಣ್ಣ ಕ್ಷಣಗಳಲ್ಲಿ ಹೆಚ್ಚು ಸ್ಪಷ್ಟವಾಗುತ್ತಾನೆ. ನೀನು ಯಾರಿಗಾದರೂ ನೋವು ಕೊಡದೆ ತಾಳ್ಮೆಯಿಂದ ಮೌನವಾಗಿರುವ ಕ್ಷಣದಲ್ಲಿ, ನಿನ್ನ ಬಳಿ ಏನೂ ಇಲ್ಲದಿದ್ದರೂ ಯಾರಿಗಾದರೂ ಹಂಚಿಕೊಳ್ಳುವ ಕ್ಷಣದಲ್ಲಿ, ನಿನ್ನ ತಪ್ಪನ್ನು ಸಮರ್ಥಿಸಿಕೊಳ್ಳದೆ ಒಪ್ಪಿಕೊಳ್ಳುವ ಕ್ಷಣದಲ್ಲಿ, ಈ ಕ್ಷಣಗಳಲ್ಲಿ ನಿನ್ನೊಳಗಿನ ದೇವರು ಮೌನವಾಗಿ ನಿಂತು ನಿನ್ನನ್ನು ನೋಡುತ್ತಾನೆ, ನೀನು ನನ್ನತ್ತ ಬರುತ್ತಿದ್ದೀಯಾ ಎಂದು. ನಿನ್ನ ಜೀವನದಲ್ಲಿ ನೋವು ಬಂದಾಗ ದೇವರು ದೂರ ಹೋದನೆಂದು ಭಾವಿಸಬೇಡ. ನೋವು ದೇವರ ಶಿಕ್ಷೆಯಲ್ಲ, ಅದು ದೇವರ ಭಾಷೆ. ನೋವು ನಿನ್ನ ಗಮನವನ್ನು ಒಳಗೆ ತಿರುಗಿಸುವ ಸಾಧನ. ಸುಖದಲ್ಲಿ ನಾವು ಹೊರಗೆ ಹರಡುತ್ತೇವೆ, ನೋವಿನಲ್ಲಿ ಒಳಗೆ ಕುಸಿಯುತ್ತೇವೆ. ಆ ಒಳಗೆ ಕುಸಿಯುವ ಕ್ಷಣದಲ್ಲೇ ದೇವರನ್ನು ಭೇಟಿಯಾಗುವ ಸಾಧ್ಯತೆ ಹೆಚ್ಚು. ಆದರೆ ನಾವು ನೋವಿನಿಂದ ತಪ್ಪಿಸಿಕೊಳ್ಳಲು ಯತ್ನಿಸುತ್ತೇವೆ. ಅದನ್ನು ಮರೆಮಾಚಲು, ಮುಚ್ಚಲು, ತಪ್ಪಿಸಿಕೊಳ್ಳಲು ಪ್ರಯತ್ನಿಸುತ್ತೇವೆ. ಹೀಗೆ ಮಾಡಿದಷ್ಟು ನೋವು ಪಾಠವಾಗುವುದನ್ನು ನಿಲ್ಲಿಸುತ್ತದೆ, ದೇವರ ಸಂದೇಶ ಮೌನವಾಗುತ್ತದೆ. ಪರಂಪರೆಯ ಭಕ್ತರು ದೇವರನ್ನು ಹೇಗೆ ಕಂಡರು? ಅವರು ದೇವರನ್ನು ಕೇವಲ ಆರಾಧ್ಯನಾಗಲ್ಲ, ಸಂಗಾತಿಯಾಗಿ ಬದುಕಿದರು, ಮಾತನಾಡಿದರು, ಜಗಳವಾಡಿದರು, ಅತ್ತರು, ನಕ್ಕರು. ದೇವರು ದೂರದಲ್ಲಿರುವ ರಾಜನಲ್ಲ, ಹತ್ತಿರದಲ್ಲಿರುವ ಸ್ನೇಹಿತ. ನೀನು ದೇವರನ್ನು ಭಯದಿಂದ ನೋಡಿದಷ್ಟು ಅವನು ದೂರ, ಪ್ರೀತಿಯಿಂದ ನೋಡಿದಷ್ಟು ಅವನು ಹತ್ತಿರ, ಪ್ರಾಮಾಣಿಕವಾಗಿ ಮಾತನಾಡಿದಷ್ಟು ಅವನು ಸ್ಪಷ್ಟ.
ನನಗೆ ಇದು ಅರ್ಥವಾಗುತ್ತಿಲ್ಲ, ನನಗೆ ಇದರಿಂದ ನೋವಾಗುತ್ತಿದೆ, ನನಗೆ ಧೈರ್ಯವಿಲ್ಲ ಎಂದು ದೇವರ ಮುಂದೆ ಹೇಳುವ ಧೈರ್ಯ ಬಂದಾಗ ದೇವರು ನಿನ್ನೊಳಗೆ ನಿಜವಾಗಿ ಉಸಿರಾಡಲು ಆರಂಭಿಸುತ್ತಾನೆ. ನಿನ್ನೊಳಗಿನ ದೇವರನ್ನು ಅನುಭವಿಸುವ ಮತ್ತೊಂದು ಪ್ರಮುಖ ಅಂಶವೆಂದರೆ ಕ್ಷಮೆ. ಇತರರನ್ನು ಕ್ಷಮಿಸುವುದು ಮಾತ್ರವಲ್ಲ, ನಿನ್ನನ್ನೇ ನೀನು ಕ್ಷಮಿಸಿಕೊಳ್ಳುವುದು. ನಾವು ನಮ್ಮ ತಪ್ಪುಗಳನ್ನು ಜೀವನ ಪೂರ್ತಿ ಹೊತ್ತುಕೊಂಡು ನಡೆಯುತ್ತೇವೆ, ಅದೇ ಭಾರವಾಗಿ, ಅದೇ ಪಾಪವಾಗಿ. ಆದರೆ ದೇವರು ಪಾಪದ ಲೆಕ್ಕಗಾರನಲ್ಲ, ಅವನು ಬೆಳವಣಿಗೆಯ ಸಾಕ್ಷಿ. ನೀನು ಕಲಿಯುತ್ತಿದ್ದೀಯಾ ಎಂಬುದೇ ಅವನ ಪ್ರಶ್ನೆ. ನೀನು ನಿನ್ನನ್ನೇ ಕ್ಷಮಿಸಿದ ಕ್ಷಣದಿಂದ ನಿನ್ನೊಳಗಿನ ದೇವರಿಗೆ ಜಾಗ ಸಿಗುತ್ತದೆ. ಅಪರಾಧಭಾವದಲ್ಲಿ ದೇವರು ವಾಸಿಸುವುದಿಲ್ಲ, ಸ್ವೀಕಾರದಲ್ಲಿ ವಾಸಿಸುತ್ತಾನೆ. ಈ ಭಾಗದಲ್ಲಿ ಒಂದು ಸೂಕ್ಷ್ಮ ಸತ್ಯವನ್ನು ಆಳವಾಗಿ ಅರ್ಥ ಮಾಡಿಕೊಳ್ಳಿ. ದೇವರನ್ನು ಅನುಭವಿಸಲು ನೀನು ಬೇರೆ ಯಾರಾಗಬೇಕಾಗಿಲ್ಲ. ನೀನು ಯಾರು ಆಗಿದ್ದೀಯೋ ಅದನ್ನೇ ಸಂಪೂರ್ಣವಾಗಿ ಒಪ್ಪಿಕೊಳ್ಳಬೇಕು. ನಿನ್ನ ಬಲಹೀನತೆಗಳೊಂದಿಗೆ, ನಿನ್ನ ಗೊಂದಲಗಳೊಂದಿಗೆ, ನಿನ್ನ ಅಪೂರ್ಣತೆಯೊಂದಿಗೆ. ದೇವರು ಪರಿಪೂರ್ಣತೆಯಲ್ಲಲ್ಲ, ಪ್ರಯತ್ನದಲ್ಲಿ ಸಂತೋಷಪಡುತ್ತಾನೆ. ನೀನು ಪ್ರಾಮಾಣಿಕವಾಗಿ ಒಳಗೆ ತಿರುಗಿದ ಪ್ರತಿ ಕ್ಷಣದಲ್ಲೂ ದೇವರು ನಿನ್ನೊಳಗೆ ಒಂದು ಹೆಜ್ಜೆ ಮುಂದೆ ಬರುತ್ತಾನೆ.
ನಿನ್ನೊಳಗಿನ ದೇವರನ್ನು ಅನುಭವಿಸುವುದು ಒಂದು ಕ್ಷಣದ ಬೆಳಕಲ್ಲ, ಅದು ದಿನನಿತ್ಯದ ಬದುಕಿನಲ್ಲಿ ಬೆಳೆಯುವ ಸಂಬಂಧ. ಬಹಳ ಮಂದಿ ಒಂದು ಪ್ರಶ್ನೆ ಕೇಳ್ತಾರೆ, ನಾನು ಒಳಗೆ ತಿರುಗಿದ್ದೇನೆ, ನನಗೆ ಅರ್ಥವಾಗುತ್ತಿದೆ, ಆದರೆ ಜೀವನದ ಹೊರೆಗಳು ಕಡಿಮೆಯಾಗುತ್ತಿಲ್ಲ, ಕಷ್ಟಗಳು ಹಾಗೇ ಇವೆ, ಇದಕ್ಕೆ ದೇವರು ಎಲ್ಲಿದ್ದಾರೆ ಎಂದು. ಇಲ್ಲಿ ಒಂದು ಸೂಕ್ಷ್ಮವಾದ ಸತ್ಯ ಇದೆ. ದೇವರು ನಿನ್ನ ಸಮಸ್ಯೆಗಳನ್ನು ಮಾಯಾಜಾಲದಂತೆ ಅಳಿಸುವವನು ಅಲ್ಲ, ಅವನು ನಿನ್ನನ್ನು ಅವುಗಳನ್ನು ಹೊರುವಷ್ಟು ಬಲಿಷ್ಠನನ್ನಾಗಿ ಮಾಡುವ ಶಕ್ತಿ. ಸಮಸ್ಯೆ ಹೋಗಬೇಕು ಎಂಬ ನಿರೀಕ್ಷೆಯಲ್ಲಿ ದೇವರನ್ನು ಹುಡುಕಿದರೆ ನಿರಾಶೆ. ಸಮಸ್ಯೆ ಇದ್ದರೂ ನಿಂತುಕೊಳ್ಳುವ ಧೈರ್ಯ ಬೇಕು ಎಂಬ ಪ್ರಾರ್ಥನೆಯಲ್ಲಿ ದೇವರನ್ನು ಹುಡುಕಿದರೆ ಶಾಂತಿ. ನಿನ್ನೊಳಗಿನ ದೇವರೊಂದಿಗೆ ಬದುಕುವುದು ಎಂದರೆ ಜೀವನದ ಪ್ರತಿಯೊಂದು ಘಟನೆಯನ್ನೂ ಪಾಠವಾಗಿ ನೋಡುವ ದೃಷ್ಟಿ ಬೆಳೆಸಿಕೊಳ್ಳುವುದು. ಸೋಲು ಬಂದಾಗ ನನಗೇಕೆ ಇದು ಎಂದು ಕೇಳುವ ಬದಲು ಇದರಿಂದ ನನಗೆ ಏನು ಕಲಿಯಬೇಕು ಎಂದು ಕೇಳಲು ಪ್ರಾರಂಭಿಸಿದ ಕ್ಷಣದಿಂದ ದೇವರು ನಿನ್ನ ಬದುಕಿನಲ್ಲಿ ಶಿಕ್ಷಕನಾಗಿ ಕಾಣಿಸಿಕೊಳ್ಳುತ್ತಾನೆ. ಗೆಲುವು ಬಂದಾಗ ಗರ್ವಪಡದೆ ಕೃತಜ್ಞತೆಯಿಂದ ತಲೆಬಾಗುವ ಕ್ಷಣದಲ್ಲಿ ದೇವರು ನಿನ್ನೊಳಗೆ ಮೃದುವಾಗಿ ನಗುತ್ತಾನೆ. ಜೀವನದಲ್ಲಿ ಏನೂ ವ್ಯರ್ಥವಲ್ಲ ಎಂಬ ಅರಿವು ಬಂದಾಗ ದೇವರು ನಿನ್ನ ಪ್ರತಿ ಕ್ಷಣದಲ್ಲೂ ಸಾನ್ನಿಧ್ಯ ನೀಡುತ್ತಾನೆ. ನಾವು ದೇವರನ್ನು ದೊಡ್ಡ ನಿರ್ಧಾರಗಳಲ್ಲಿ ಮಾತ್ರ ನೆನೆಸಿಕೊಳ್ಳುತ್ತೇವೆ. ಪರೀಕ್ಷೆ, ಕೆಲಸ, ಆರೋಗ್ಯ, ಸಂಬಂಧ ಇವುಗಳಲ್ಲಷ್ಟೇ ದೇವರನ್ನು ಕರೆಯುತ್ತೇವೆ. ಆದರೆ ನಿಜವಾದ ಭಕ್ತಿ ಸಣ್ಣ ನಿರ್ಧಾರಗಳಲ್ಲಿ ಕಾಣಿಸುತ್ತದೆ. ಸತ್ಯ ಹೇಳಬೇಕಾ, ಸುಳ್ಳು ಹೇಳಬೇಕಾ ಎಂಬ ಕ್ಷಣದಲ್ಲಿ, ಕೋಪಕ್ಕೆ ಒಳಗಾಗಬೇಕಾ, ಮೌನವಾಗಬೇಕಾ ಎಂಬ ಕ್ಷಣದಲ್ಲಿ, ಸ್ವಾರ್ಥಕ್ಕೆ ಜಾಗ ಕೊಡಬೇಕಾ, ಮೌಲ್ಯಕ್ಕೆ ಜಾಗ ಕೊಡಬೇಕಾ ಎಂಬ ಕ್ಷಣದಲ್ಲಿ. ಈ ಸಣ್ಣ ಕ್ಷಣಗಳಲ್ಲಿ ನೀನು ಯಾವ ದಿಕ್ಕನ್ನು ಆಯ್ಕೆ ಮಾಡುತ್ತೀಯೋ ಅದೇ ನಿನ್ನೊಳಗಿನ ದೇವರೊಂದಿಗೆ ನಿನ್ನ ಸಂಬಂಧದ ಆಳವನ್ನು ತೋರಿಸುತ್ತದೆ.
ಪರಂಪರೆಯ ಜ್ಞಾನದಲ್ಲಿ ಒಂದು ಮಾತಿದೆ, ಕರ್ಮಯೋಗ. ಇದು ಕೇವಲ ತತ್ವವಲ್ಲ, ಇದು ಜೀವನದ ಶೈಲಿ. ನೀನು ಮಾಡುವ ಕೆಲಸವನ್ನು ಪೂಜೆಯಂತೆ ಮಾಡಿದಾಗ ಕೆಲಸವೇ ದೇವರ ದರ್ಶನವಾಗುತ್ತದೆ. ಕಚೇರಿಯಲ್ಲಿ ಕುಳಿತು ಮಾಡುವ ಕೆಲಸವಾಗಲಿ, ಮನೆಯೊಳಗಿನ ಹೊಣೆಗಾರಿಕೆಯಾಗಲಿ, ಯಾರಿಗೂ ಕಾಣದ ಸಣ್ಣ ಸೇವೆಯಾಗಲಿ, ಅದನ್ನು ಪೂರ್ಣ ಮನಸ್ಸಿನಿಂದ ಮಾಡಿದಾಗ ನಿನ್ನೊಳಗಿನ ದೇವರು ಆ ಕ್ಷಣದಲ್ಲಿ ಉಸಿರಾಡುತ್ತಾನೆ. ದೇವಾಲಯದ ಹೊರಗೆಯೂ ದೇವರು ಇದ್ದಾನೆ ಎಂಬ ಅನುಭವ ಅಲ್ಲಿಂದಲೇ ಆರಂಭವಾಗುತ್ತದೆ. ನಿನ್ನೊಳಗಿನ ದೇವರನ್ನು ದೂರ ಮಾಡುವ ಮತ್ತೊಂದು ದೊಡ್ಡ ಅಡ್ಡಿ ಎಂದರೆ ನಿರಂತರ ದೂರು. ಜೀವನ ಹೀಗಿಲ್ಲ, ಜನ ಹೀಗಿದ್ದಾರೆ, ಪರಿಸ್ಥಿತಿ ಹೀಗಿದೆ ಎಂಬ ದೂರುಗಳು ಮನಸ್ಸನ್ನು ಕಹಿಯಾಗಿಸುತ್ತವೆ. ಕಹಿತನ ಇರುವ ಮನಸ್ಸಿನಲ್ಲಿ ದೇವರ ಮೃದುವಾದ ಸಾನ್ನಿಧ್ಯ ಉಳಿಯುವುದಿಲ್ಲ. ಇದರರ್ಥ ಸಮಸ್ಯೆಗಳಿಲ್ಲ ಎಂದು ನಟಿಸಬೇಕು ಎಂದಲ್ಲ. ಸಮಸ್ಯೆಗಳನ್ನು ನೋಡುವ ದೃಷ್ಟಿಯಲ್ಲಿ ಬದಲಾವಣೆ ತರಬೇಕು. ಇದು ನನ್ನನ್ನು ಮುರಿಯಲು ಬಂದಿಲ್ಲ, ರೂಪಿಸಲು ಬಂದಿದೆ ಎಂದು ನೋಡುವ ಅಭ್ಯಾಸ ಬೆಳೆಸಿದಾಗ ದೇವರು ನಿನ್ನೊಳಗೆ ಧೈರ್ಯದ ರೂಪದಲ್ಲಿ ಕಾಣಿಸಿಕೊಳ್ಳುತ್ತಾನೆ. ಸಂಬಂಧಗಳಲ್ಲಿಯೂ ದೇವರು ನಿನ್ನೊಳಗೆ ಇದ್ದಾನೆ ಎಂಬ ಸತ್ಯ ಬಹಳ ಮಹತ್ವದ್ದು. ಯಾರಾದರೂ ನಿನ್ನನ್ನು ನೋಯಿಸಿದಾಗ ಪ್ರತಿಕ್ರಿಯೆ ನೀಡುವ ಮೊದಲು ಒಂದು ಕ್ಷಣ ಒಳಗೆ ನಿಲ್ಲುವ ಅಭ್ಯಾಸ ಮಾಡಿದರೆ ಸಾಕು. ಆ ಕ್ಷಣದಲ್ಲಿ ನಿನ್ನೊಳಗಿನ ದೇವರು ಕೇಳುತ್ತಾನೆ, ನೀನು ಪ್ರತೀಕಾರ ಬೇಕೇ ಅನಿವಿ ಶಾಂತಿ ಬೇಕೇ? ಈ ಪ್ರಶ್ನೆಗೆ ನೀನು ಯಾವ ಉತ್ತರ ಕೊಡುತ್ತೀಯೋ ಅದೇ ನಿನ್ನ ಜೀವನದ ಗುಣಮಟ್ಟವನ್ನು ನಿರ್ಧರಿಸುತ್ತದೆ. ಪ್ರತೀಕಾರ ಕ್ಷಣಿಕ ತೃಪ್ತಿ ಕೊಡುತ್ತದೆ, ಶಾಂತಿ ದೀರ್ಘಕಾಲದ ಶಕ್ತಿ ಕೊಡುತ್ತದೆ. ದೇವರು ಯಾವತ್ತೂ ಶಾಂತಿಯ ಪರವಾಗಿದ್ದಾನೆ. ನಿನ್ನೊಳಗಿನ ದೇವರೊಂದಿಗೆ ಬದುಕುವುದಕ್ಕೆ ಇನ್ನೊಂದು ಮುಖ್ಯ ಅಂಶವೆಂದರೆ ನಂಬಿಕೆ. ಎಲ್ಲವೂ ಅರ್ಥವಾಗಬೇಕು ಎಂಬ ಹಠ ಬಿಟ್ಟುಕೊಡುವ ನಂಬಿಕೆ. ಕೆಲವು ದಾರಿಗಳು ನಡೆಯುವಾಗ ಮಾತ್ರ ಸ್ಪಷ್ಟವಾಗುತ್ತವೆ. ಕೆಲವು ಉತ್ತರಗಳು ಸಮಯ ಬಂದಾಗ ಮಾತ್ರ ದೊರೆಯುತ್ತವೆ. ಪ್ರತಿಯೊಂದಕ್ಕೂ ಈಗಲೇ ಉತ್ತರ ಬೇಕು ಎಂದು ಒತ್ತಾಯಿಸಿದರೆ ಮನಸ್ಸು ಕಲುಷಿತವಾಗುತ್ತದೆ. ಈ ಕ್ಷಣ ನನಗೆ ಅರ್ಥವಾಗದಿದ್ದರೂ ಇದಕ್ಕೂ ಅರ್ಥವಿದೆ ಎಂದು ನಂಬುವ ಧೈರ್ಯ ಬಂದಾಗ ದೇವರು ನಿನ್ನೊಳಗೆ ಭರವಸೆಯಾಗಿ ನಿಂತಿರುತ್ತಾನೆ. ಈ ಭಾಗದ ಅಂತ್ಯದಲ್ಲಿ ಒಂದು ವಿಚಾರವನ್ನು ಹೃದಯದಲ್ಲಿಟ್ಟುಕೊಳ್ಳಿ. ನಿನ್ನೊಳಗಿನ ದೇವರೊಂದಿಗೆ ಬದುಕುವುದು ಎಂದರೆ ಪರಿಪೂರ್ಣ ಜೀವನವಲ್ಲ, ಪ್ರಾಮಾಣಿಕ ಜೀವನ. ತಪ್ಪುಗಳಿಲ್ಲದ ಜೀವನವಲ್ಲ, ತಪ್ಪುಗಳಿಂದ ಕಲಿಯುವ ಜೀವನ. ನೋವಿಲ್ಲದ ದಾರಿಯಲ್ಲ, ನೋವಿನಲ್ಲಿಯೂ ಅರ್ಥ ಕಾಣುವ ದೃಷ್ಟಿ. ನೀನು ಹೀಗೆ ಬದುಕಲು ಪ್ರಾರಂಭಿಸಿದ ದಿನದಿಂದ ದೇವರು ನಿನ್ನ ಜೀವನದ ಅತಿಥಿಯಲ್ಲ, ಆತ ನಿನ್ನ ಸಹಯಾತ್ರಿಕನಾಗುತ್ತಾನೆ.
ನಿನ್ನೊಳಗಿನ ದೇವರೊಂದಿಗೆ ಸಂಪೂರ್ಣವಾಗಿ ಬದುಕುವುದೆಂದರೆ ಜೀವನವನ್ನು ಭಯದಿಂದ ಅಲ್ಲ, ಭರವಸೆಯಿಂದ ನೋಡುವ ದೃಷ್ಟಿ ಬೆಳೆಸಿಕೊಳ್ಳುವುದು. ಇಲ್ಲಿಯವರೆಗೆ ನಾವು ನೋಡಿದ ಪ್ರತಿಯೊಂದು ವಿಚಾರವೂ ಒಂದು ಕಡೆಗೆ ಮಾತ್ರ ಕರೆದೊಯ್ಯುತ್ತದೆ, ನೀನು ಒಂಟಿಯಾಗಿಲ್ಲ ಎಂಬ ಅರಿವಿಗೆ. ನೀನು ಯಾವ ದಾರಿಯಲ್ಲಿ ನಡೆದರೂ, ಯಾವ ಸ್ಥಿತಿಯಲ್ಲಿ ನಿಂತರೂ, ಯಾವ ಪ್ರಶ್ನೆಗಳಲ್ಲಿ ಗೊಂದಲಗೊಂಡರೂ ನಿನ್ನೊಳಗೇ ಒಂದು ಶಕ್ತಿ ನಿನ್ನ ಜೊತೆಗಿದೆ. ಆ ಶಕ್ತಿ ನಿನ್ನನ್ನು ನಿಯಂತ್ರಿಸುವುದಿಲ್ಲ, ನಿನ್ನನ್ನು ನಡೆಸುತ್ತದೆ. ನಿನ್ನನ್ನು ಒತ್ತಾಯಿಸುವುದಿಲ್ಲ, ನಿನ್ನನ್ನು ಪ್ರೇರೇಪಿಸುತ್ತದೆ. ಅದೇ ದೇವರು.
ಬಹಳ ಮಂದಿ ದೇವರನ್ನು ನಂಬುತ್ತೇವೆ ಎಂದು ಹೇಳುತ್ತಾರೆ, ಆದರೆ ಬದುಕುವುದು ಮಾತ್ರ ಭಯದಲ್ಲಿ. ಭವಿಷ್ಯ ಏನಾಗುತ್ತೋ ಎಂಬ ಆತಂಕ, ಜನ ಏನ್ ಹೇಳ್ತಾರೋ ಎಂಬ ಭಯ, ನಾನು ಸಾಕಾಗಿಲ್ಲವೋ ಎಂಬ ಅನುಮಾನ. ಈ ಎಲ್ಲ ಭಯಗಳ ಮೂಲ ಒಂದೇ: ನಿನ್ನೊಳಗಿನ ದೇವರ ಮೇಲಿನ ನಂಬಿಕೆ ಅಪೂರ್ಣವಾಗಿರುವುದು. ದೇವರು ನಿನ್ನೊಳಗೇ ಇದ್ದಾನೆ ಎಂದು ನಿಜವಾಗಿ ನಂಬಿದರೆ ಜೀವನದಲ್ಲಿ ಬರುವ ಯಾವುದೂ ಸಂಪೂರ್ಣವಾಗಿ ನಿನ್ನನ್ನು ಮುರಿಯಲಾರದು. ನೋವು ಕೊಡಬಹುದು, ಕಣ್ಣೀರು ತರಬಹುದು, ಆದರೆ ನಿನ್ನನ್ನು ನಿಲ್ಲಿಸಿಬಿಡಲಾರದು. ಏಕೆಂದರೆ ನಿನ್ನೊಳಗೆ ನಿಂತಿರುವ ದೇವರು ನಿನ್ನನ್ನು ಮತ್ತೆ ಎಬ್ಬಿಸುವ ಕೆಲಸ ಮಾಡುತ್ತಾನೆ. ನಿನ್ನ ಜೀವನದಲ್ಲಿ ಎಲ್ಲವೂ ಸರಿಯಾಗಿದ್ದಾಗ ದೇವರನ್ನು ನೆನೆಸುವುದು ಸುಲಭ. ಆದರೆ ಎಲ್ಲವೂ ಕಲೆತು ಹೋದಂತೆ ಕಂಡಾಗಲೂ ಒಳಗೆ ತಿರುಗಿ ನೀನು ಇದ್ದೀಯಲ್ಲ ಎಂದು ಹೇಳುವ ಧೈರ್ಯ ಬಂದಾಗಲೇ ನಿಜವಾದ ಭಕ್ತಿ ಆರಂಭವಾಗುತ್ತದೆ. ಆ ಕ್ಷಣದಲ್ಲಿ ದೇವರು ನಿನ್ನ ಸಮಸ್ಯೆಗಳನ್ನು ತೆಗೆದುಹಾಕುವುದಿಲ್ಲ, ಆದರೆ ನಿನ್ನ ಭುಜಗಳ ಮೇಲೆ ಕೈಯಿಟ್ಟು ನೀನು ಇದನ್ನು ಎದುರಿಸಬಲ್ಲಿ ಎಂದು ಹೇಳುತ್ತಾನೆ. ಈ ಒಂದು ಒಳಗಿನ ಭರವಸೆ ಜೀವನದ ಅತಿದೊಡ್ಡ ಸಂಪತ್ತು. ನಿನ್ನೊಳಗಿನ ದೇವರ ಮೇಲೆ ನಂಬಿಕೆ ಬೆಳೆದಂತೆ ನಿನ್ನ ಬದುಕಿನ ವೇಗ ನಿಧಾನವಾಗುತ್ತದೆ. ನಿಧಾನ ಎಂದರೆ ಹಿಂದೆ ಹೋಗುವುದಲ್ಲ, ಅದು ಆಳಕ್ಕೆ ಹೋಗುವುದು. ನೀನು ಮಾತಾಡುವಾಗ ಹೆಚ್ಚು ತಾಳ್ಮೆ ಬರುತ್ತದೆ. ಪ್ರತಿಕ್ರಿಯಿಸುವ ಮೊದಲು ಒಂದು ಮೌನ ಹುಟ್ಟುತ್ತದೆ. ನಿರ್ಧಾರಗಳಲ್ಲಿ ಆತುರ ಕಡಿಮೆಯಾಗುತ್ತದೆ. ಈ ಮೌನವೇ ದೇವರ ಸಾನ್ನಿಧ್ಯ. ಈ ಮೌನವೇ ನಿನ್ನ ಒಳಗಿನ ಕೇಂದ್ರ. ಈ ಕೇಂದ್ರದಿಂದ ಬದುಕಿದಾಗ ಹೊರಗಿನ ಜಗತ್ತು ನಿನ್ನನ್ನು ಅಲುಗಿಸಲಾರದು. ಇಲ್ಲಿಯವರೆಗೆ ನಿನ್ನ ಜೀವನದಲ್ಲಿ ನೀನು ಮಾಡಿದ ಎಲ್ಲಾ ಪ್ರಯತ್ನಗಳು ವ್ಯರ್ಥವಲ್ಲ ಎಂಬುದನ್ನು ಅರಿತುಕೊಳ್ಳುವುದು ಬಹಳ ಮುಖ್ಯ. ನಿನ್ನ ತಪ್ಪುಗಳು, ನಿನ್ನ ಕುಸಿತಗಳು, ನಿನ್ನ ಅಳಲುಗಳು ಇವೆಲ್ಲವೂ ನಿನ್ನನ್ನು ಈ ಅರಿವಿನವರೆಗೆ ತಂದಿವೆ. ದೇವರು ನಿನ್ನ ಜೀವನವನ್ನು ಸರಳವಾಗಿ ರೂಪಿಸಿಲ್ಲ, ಅರ್ಥಪೂರ್ಣವಾಗಿ ರೂಪಿಸಿದ್ದಾನೆ. ಪ್ರತಿಯೊಂದು ತಿರುವಿನಲ್ಲೂ ನಿನ್ನೊಳಗಿನ ದೇವರು ನಿನ್ನನ್ನು ಗಮನಿಸುತ್ತಿದ್ದ. ನೀನು ಬೀಳುವಾಗ ನಿನ್ನಿಂದ ಕಣ್ಣು ತೆಗೆಯಲಿಲ್ಲ. ನೀನು ಎದ್ದು ನಿಂತಾಗ ಮೌನವಾಗಿ ನಗುತ್ತಿದ್ದ. ನಿನ್ನೊಳಗಿನ ದೇವರನ್ನು ಸಂಪೂರ್ಣವಾಗಿ ನಂಬಿಕೊಂಡು ಬದುಕುವುದೆಂದರೆ ಜೀವನದೊಂದಿಗೆ ಹೋರಾಡುವುದನ್ನು ನಿಲ್ಲಿಸುವುದು. ಜೀವನವನ್ನು ಶತ್ರುವಾಗಿ ನೋಡದೆ ಗುರುವಾಗಿ ನೋಡುವುದು. ಬಂದ ಅನುಭವವನ್ನು ಒಳ್ಳೆಯದು ಕೆಟ್ಟದು ಎಂದು ತಕ್ಷಣ ಲೇಬಲ್ ಮಾಡದೆ, ಇದರಿಂದ ನನಗೆ ಏನು ಬೆಳವಣಿಗೆ ಎಂದು ಕೇಳುವುದು. ಈ ಪ್ರಶ್ನೆ ಕೇಳುವ ಪ್ರತಿ ಕ್ಷಣದಲ್ಲೂ ದೇವರು ನಿನ್ನೊಳಗೆ ಇನ್ನಷ್ಟು ಸ್ಪಷ್ಟವಾಗುತ್ತಾನೆ. ನೀನು ಈ ಮಾತುಗಳನ್ನು ಕೇಳುತ್ತಿದ್ದೀಯೆಂದರೆ, ಓದುತ್ತಿದ್ದೀಯೆಂದರೆ ಇದೂ ಕೂಡ ಒಂದು ಕರೆಯೇ. ಹೊರಗೆ ದೇವರನ್ನು ಹುಡುಕುತ್ತಾ ದಣಿದ ಮನಸ್ಸಿಗೆ ಒಳಗೆ ತಿರುಗುವ ಆಹ್ವಾನ. ನಿನ್ನೊಳಗೆ ಶಾಂತವಾಗಿ ಕೂತು ನಿನ್ನ ಹೃದಯದ ತಾಳಕ್ಕೆ ಕಿವಿಗೊಟ್ಟು ನಾನು ಒಂಟಿಯಲ್ಲ ಎಂದು ನಿನಗೆ ನೀನೇ ಹೇಳಿಕೊಳ್ಳುವ ಅವಕಾಶ. ಆ ಕ್ಷಣದಲ್ಲಿ ನೀನು ಏನೂ ಕಾಣದಿರಬಹುದು, ಏನೂ ಅನುಭವಿಸದಿರಬಹುದು. ಆದರೆ ನಂಬು, ಅಲ್ಲಿ ಯಾರೋ ಇದ್ದಾನೆ, ನಿನ್ನ ಜೊತೆಗೆ, ನಿನ್ನೊಳಗೆ.
ಒಂದು ದಿನ ಬೆಳಗ್ಗೆ ಎದ್ದಾಗ ಪರಿಸ್ಥಿತಿಗಳು ಅದೇ ಇರಬಹುದು, ಸಮಸ್ಯೆಗಳು ಅದೇ ಇರಬಹುದು, ಜನರೂ ಅದೇ ಇರಬಹುದು. ಆದರೆ ನೀನು ಮಾತ್ರ ಬದಲಾಗಿರುತ್ತೀಯ. ಒಳಗೆ ಒಂದು ಶಾಂತಿ, ಒಂದು ದೃಢತೆ, ಒಂದು ಮೌನದ ನಗು. ಅದೇ ದೇವರ ಸಾನ್ನಿಧ್ಯ, ಅದೇ ನಿನ್ನ ಒಳಗಿನ ದರ್ಶನ, ಅದೇ ನಿಜವಾದ ಮುಕ್ತಿ. ಇದಿಷ್ಟೂ ಈ ಸಂಚಿಕೆಯ ವಿಷಯವಾಗಿದೆ. ಈ ಸಂಚಿಕೆಯ ಅನಿಸಿಕೆ ಅಭಿಪ್ರಾಯಗಳನ್ನು ತಪ್ಪದೇ ನಮ್ಮೊಂದಿಗೆ ಹಂಚಿಕೊಳ್ಳಿ ಮತ್ತು ಲೈಕ್ ಮಾಡುವುದನ್ನು ಮರೆಯಬೇಡಿ. ಈ ಸಂಚಿಕೆ ನಿಮಗೆ ಇಷ್ಟವಾಗಿದ್ದಲ್ಲಿ ಹರೇ ಕೃಷ್ಣ ಎಂದು ಕಮೆಂಟ್ ಮಾಡಿ ಅಥವಾ ನಿಮ್ಮ ಇಷ್ಟದ ದೇವರ ಹೆಸರನ್ನು ಕಮೆಂಟ್ನಲ್ಲಿ ಬರೆಯಿರಿ. ಆ ಭಗವಂತನು ನಿಮ್ಮೆಲ್ಲರನ್ನೂ ಆಶೀರ್ವದಿಸಲಿ. ವಂದನೆಗಳು.